ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬರುವ ಡಿಸೆಂಬರ್ 9ರಿಂದ 20ನೇ ತಾರೀಕುವರೆಗೆ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಯುವಂಥ ಒಂದು ಡೇಟ ಫಿಕ್ಸ್. ಈ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಶಾಸಕರು ಹೆಚ್ಚಾಗಿ ಪಾಲ್ಗೊಳ್ಳಬೇಕು, ಜನರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. 2012ರಲ್ಲಿ 500 ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿ ಈ ಸುವರ್ಣಸೌಧನ ಕಟ್ಟಿದ್ದು ಸಾರ್ಥಕ ಇಂದುವರೆಗೆ ಆಗಿಲ್ಲ. ಉತ್ತರ ಕರ್ನಾಟಕದ ಏನ ಜನರ ಸಮಸ್ಯೆಗಳಿವೆ ಹಾಗೆ ಉಳಿದಿವೆ. ಅಲ್ಲಿಂದ ಇಲ್ಲಿವರೆಗೆ ಕೋಟ್ಯಾಂತರ ಹಣ ಖರ್ಚಾಗ್ತಾ ಇದೆ. ಕಳೆದ ಅಧಿವೇಶನದಲ್ಲಿ 24 ಕೋಟಿ ಖರ್ಚಾಗಿತ್ತು. ಈ ಸಲ 35 ಕೋಟಿಗೂ ಹೆಚ್ಚು ಹಣ ಖರ್ಚಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಯಾಕಂದರೆ ಪ್ರತಿದಿನದ ಅಧಿವೇಶನ 2 ಕೋಟಿ 10 ಲಕ್ಷಕ್ಕಿಂತಲೂ ಹೆಚ್ಚು ಖರ್ಚಾಗ್ತಾ ಇದೆ. ಹೆಚ್ಚಾಗಿ ದಕ್ಷಿಣ ಕರ್ನಾಟಕದ ಏನು ಶಾಸಕರು ಅದರ ಹೆಚ್ಚು ಲಾಭವನ್ನು ಪಡಿತಾ ಇದ್ದಾರೆ. ನಂತರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಕೂಡ ಕೇವಲ ಧರಣಿ ಸತ್ಯಾಗ್ರಹದಲ್ಲಿ ಕಲಾಪಗಳನ್ನು ಮುಗಿಸ್ತಾ ಇದ್ದಾರೆ. ನಂತರ ಉತ್ತರ ಕರ್ನಾಟಕ ಶಾಸಕರು ಕೇವಲ ಹಾಜರಿ ಹಚ್ಚಿ TA DAಗೆ ಹಾಜರಿ ಹಚ್ತಾ ಇದ್ದಾರೆ, ಚರ್ಚೆಗಳಲ್ಲಿ ಭಾಗವಹಿಸ್ತಾ ಇಲ್ಲ. ಈ ಹಿಂದೆ ಲಕ್ಷ್ಮಣ್ ಸವದಿ ಅವರು ಚೆನ್ನಾಗಿ ಚರ್ಚೆಯನ್ನು ಮಾಡ್ತಾಯಿದ್ರು, ಮಹಾಂತೇಶ್ ಕವಟಗಿಮಠರು ಇದ್ದರು. ಆದರೆ ಈ ಸಲ ಅವರಿಲ್ಲ. ಅನೇಕ ಶಾಸಕರಿದ್ದಾರೆ, ಅವರು ಕೂಡ ಚರ್ಚೆಯಲ್ಲಿ ಭಾಗವಹಿಸಬೇಕು. ಉತ್ತರ ಕರ್ನಾಟಕ ಶಾಸಕರು ಎಲ್ಲರೂ ಕೂಡ್ಕೊಂಡು ಒಂದು ಪ್ರತ್ಯೇಕವಾದಂಥ ಮೀಟಿಂಗ್ ಮಾಡಬೇಕು. ಯಾಕಂದ್ರೆ ಏತ ನೀರಾವರಿ ನಂತರ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಬೇಕು, ಇದೇ ಅಧಿವೇಶನದಲ್ಲಿ ಘೋಷಣೆ ಆಗಬೇಕೆಂಬ ಕೂಗು ಕೂಡ ಇದೆ. ಯಾಕಂದರೆ ಆ ಭಾಗದ ಜನ ಕಳೆದ 30 ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದಕ್ಕೂ ಒಂದು ಸ್ಪಷ್ಟವಾದಂಥ ಉತ್ತರವನ್ನು ಕಂಡುಕೊಳ್ಳಬೇಕಾಗಿದೆ. ಕೇವಲ ಮಸೂದೆ ಮಂಡನೆ ಆಯಿತು, ಪಾಸ್ ಆಯಿತು, ಕೇವಲ ತಿದ್ದುಪಡಿ ಮಸೂದೆಗೆ ಕ್ಯಾಬಿನೆಟ್ ಪೂರ್ವ ಮೀಟಿಂಗ್ ಆಯಿತು, ಇದೇ ಆಗಬಾರ್ದು. ಎಲ್ಲ ಶಾಸಕರು ಉತ್ತರ ಕರ್ನಾಟಕದ ಏನು ಜನರ ಸಮಸ್ಯೆ ಇದೆ ಅದು ಬಗೆಹರಿಸಬೇಕು. ಹೆಚ್ಚಾಗಿ ಇಲ್ಲಿ ಶಾಸಕರು ಮುತುವರ್ಜಿ ವಹಿಸಬೇಕಾಗ್ತದೆ. ಕೇವಲ ಮೀಟಿಂಗ್ದಲ್ಲಿ ಹಾಜರಾಗಿ ಸುಮ್ಮನೆ ಕುಳಿತುಕೊಂಡು ಹೋಗಬಾರ್ದು. ಇನ್ನು ವಿಧಾನ ಪರಿಷತ್ತ ಅಲ್ಲಿ ಕೂಡ ಜನರ ಮನೆ ಆಗಬೇಕಾಗಿದೆ. ಕೇವಲ ಈಗ ಹಣವಂತರ ಮನೆ ಆಗಿದೆ. ಈ ಹಿಂದೆ ಹಿಂದಿನ ಅಧಿವೇಶನ ಚನ್ನರಾಜ್ ಶೆಟ್ಟಿಯವರು ಚೆನ್ನಾಗಿ ಮಾತನಾಡಿದರು. ಅಂಥ ಒಂದು ವಿಧಾನ ಪರಿಷತ್ನಲ್ಲಿ ಜನ ಶಾಸಕರು ಆಗಬೇಕಾಗಿದೆ ಮತ್ತು ಶಾಸಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ವಿಧಾನ ಪರಿಷತ್ ಶಾಸಕರಿಗೂ ಸಿಗಬೇಕಂತ ಬಸವರಾಜ ಹೊರಟ್ಟಿಯವರು ಹೇಳಿಬಿಟ್ಟಿದ್ದಾರೆ. ಇನ್ನು 4 ದಿನ ಉತ್ತರ ಕರ್ನಾಟಕದ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಕೇವಲ ಇದು ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು. ಕಳೆದ ಸಲ ಹೊರಟ್ಟಿಯವರು ಕೂಡ ಇದನ್ನೇ ಹೇಳಿದರು. ಆದರೆ ಕೊನೆಗೆ 2 ದಿವಸ ಮಾತ್ರ ಚರ್ಚೆ ಮಾಡಿದರು. ಆ ಚರ್ಚೆಯಲ್ಲಿ ಉತ್ತರ ಕರ್ನಾಟಕದವ್ರಿಗಿಂತ ದಕ್ಷಿಣ ಕರ್ನಾಟಕ ಶಾಸಕರೇ ಹೆಚ್ಚು ಮಾತಾಡಿದ್ದಾರೆ. ಅಂದರೆ ಅಭ್ಯಾಸ ಮಾಡಿ ಬರೋದಿಲ್ಲ. ಈ 18 ಶಾಸಕರು ಅಭ್ಯಾಸ ಮಾಡಿಕೊಂಡು ಬರಬೇಕು. ನಂತರ ಮುಖ್ಯಮಂತ್ರಿ ಅವರಿಗೆ ತಮ್ಮ ಬೇಡಿಕೆಗಳ ಪಟ್ಟಿಯನ್ನಿಟ್ಟು ಸದನದಲ್ಲಿ ಮಾತಾಡಬೇಕು. ನೀವು ಮಾತಾಡದೆ ಹೋದರೆ ನೀವು ಜನರಿಗೆ ಮೋಸ ಮಾಡಿದಂತೆ. ಒಟ್ಟಾರೆ ಈ ಅಧಿವೇಶನ ಫಲಪ್ರದವಾಗಬೇಕು. ಈ ಅಧಿವೇಶನ ಏನು ಖರ್ಚಾಗ್ತಾ ಇದೆ ಅದು ಜನರ ಟ್ಯಾಕ್ಸನ್ನು, ಅದು ಜನ ಟ್ಯಾಕ್ಸ್ ತುಂಬಿ ತೆರಿಗೆ ತುಂಬಿರ್ತಾರೆ, ಅದು ಸಾರ್ಥಕವಾಗಬೇಕು. ಒಟ್ಟಾರೆ ಹಿಂದಿನ ಎಲ್ಲ ಅಧಿವೇಶನ ನೋಡಿದಾಗ ಎಲ್ಲವೂ ವಿಫಲವಾಗಿವೆ ಅಂತ ಹೇಳ್ಬೋದು. KLE ಕಾಂಪೌಂಡಲ್ಲಿ 2 ಸಲ ಅಧಿವೇಶನ ಆಯಿತು. ತದನಂತರ ಈಗ 10ನೇ ಅಧಿವೇಶನ ಇಲ್ಲಿ ನಡೀತಾ ಇದೆ. ಒಟ್ಟಾರೆ 10 ವರ್ಷಕ್ಕೂ ಹೆಚ್ಚು ಅಧಿವೇಶನಗಳು ನಡೆದರೂ ಕೂಡ ಫಲಪ್ರದ ಆಗಿಲ್ಲ. ಒಟ್ಟಾರೆ ಶಾಸಕರು ಮತ್ತು ಸಚಿವರು ಇದರ ಬಗ್ಗೆ ಗಂಭೀರವಾದಂಥ ಚರ್ಚೆಯನ್ನು ಮಾಡಬೇಕು. ಕೇವಲ ಕಲಾಪವನ್ನು ಮುಂದೂಡೋದಾಗಲಿ, ವಿರೋಧ ಪಕ್ಷಗಳು ಕೂಡ ಹೊರಗೂ ಗಲಾಟೆ ಒಳಗೂ ಗಲಾಟೆ ಮಾಡುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ವಕ್ಫ್ ಬೋರ್ಡ್ ಅಂತ ಏನೋ ಒಂದು ವಿಷಯ ಅಂತ ಇದ್ಕೊಂಡು ಬರ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಘೆರಾವ್ ಹಾಕುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಇದನ್ನೆಲ್ಲ ಬಿಡಬೇಕು. ನೀವು ಬೆಂಗಳೂರಿನಲ್ಲಿ ಏನು ಮಾಡ್ಕೋತೀರಿ ಮಾಡ್ಕೋರಿ, ಆದ್ರೆ ಇಲ್ಲಿ ಸುವರ್ಣಸೌಧ ಕಟ್ಟಿದ್ದಕ್ಕೆ ಸಾರ್ಥಕ ಆಗಬೇಕು. ಈ ಜನರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.